ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ದೇವಿಯ ದರ್ಶನವನ್ನ ಮಾಡಿಸ್ತಾ ಇದ್ದೀನಿ. ಯಾವ ದೇವಸ್ಥಾನ ಏನು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಇದರ ಬಗ್ಗೆ ವಿವರವನ್ನು ಸಹ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಾನು ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಡೈರೆಕ್ಟ್ ಆಗಿ ಹೋದ್ವಿ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹೋಗ್ತಾ ಇರೋದು ನಾವು. ದೇಶದ ನಾನಾ ಭಾಗಗಳಿಂದ ಭಕ್ತರು ಬರುತ್ತಾರೆ. 1988ರಲ್ಲಿ ರಾಮಶಾಸ್ತ್ರಿ ಅವರಿಂದ ಸ್ಥಾಪಿಸಲ್ಪಟ್ಟ ಈ ದೇವಾಲಯವು ಜಗದ್ವಿಖ್ಯಾತವಾಗಿದೆ. ಇದು ಬಹುದೇವತಾ ಸಂಕೀರ್ಣ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯೇ ಪ್ರಧಾನ ದೇವತೆ. ಶಕ್ತಿ ಗಣಪತಿ, ಕಾಳಿಂಗ ನರ್ತನ, ಕೃಷ್ಣ ವಿಜಯ ದುರ್ಗಿ, ಅಘೋರ ಕಾಳಿ, ಶಕ್ತಿ ಶರಭೇಶ್ವರ, ದಕ್ಷಿಣಾಮೂರ್ತಿ, ಯಜ್ಞ ಬ್ರಹ್ಮ, ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಯೋಗ ನರಸಿಂಹ, ಅಭಯಾಂಜನೇಯ ಸ್ವಾಮಿ, ಸಪತ್ನಿಯುಕ್ತ ನವಗ್ರಹ ದೇವತೆಗಳು, ಸ್ಫಟಿಕಲಿಂಗ, ಚಂದ್ರಮೌಳೇಶ್ವರ ಯುಕ್ತ ಶ್ರೀ ಶನೇಶ್ವರ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಆರೋಗ್ಯ ದೇವತೆ ಇಂದ್ರಾಕ್ಷಿ ಇವರು ದೇಗುಲ ಸಂಕೀರ್ಣದಲ್ಲಿರುವ ಇತರೆ ದೇವತೆಗಳು. ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ವೇದ ಘೋಷಣೆಗಳು ಮತ್ತು ಅನ್ನದಾಸೋಹದಿಂದಾಗಿ ಈ ಕ್ಷೇತ್ರ ದೈವಿಕ ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟಿದೆ. ನೊಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು, ದುಃಖ ದುಮ್ಮಾನಗಳನ್ನು ಭಗವತಿ ನಿವಾರಿಸಿ ಅವರು ತಿಳಿ ಮನಸ್ಸಿನಿಂದ ಹಿಂತಿರುಗುವಂತೆ ಮಾಡುತ್ತಾಳೆ. ಇದಕ್ಕಾಗಿ ಈ ಕ್ಷೇತ್ರಕ್ಕೆ ಶ್ವೇತಕ್ಷೇತ್ರ ಎಂಬ ಹೆಸರು ಬಂದಿದೆ. ಪ್ರಧಾನ ದೇವತೆಯಾದ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಎಡಬಲ ಕೈಗಳಲ್ಲಿ ಶಂಖಚಕ್ರ ಇರುವುದರಿಂದ ವಿಷ್ಣುದುರ್ಗ ಎಂದು ಸಹ ಕರೆಯುತ್ತಾರೆ. ತಿರುಪತಿ ಕ್ಷೇತ್ರಕ್ಕೂ ಶ್ವೇತಕ್ಷೇತ್ರ ಎನ್ನುತ್ತಾರೆ. ಆದ್ದರಿಂದ ತಿರುಪತಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದರ್ಶನದ ಪುಣ್ಯ ಫಲ ಈ ದೇವಿಯ ದರ್ಶನದಿಂದ ಉಂಟಾಗುತ್ತದೆ ಎಂದು ಆಸ್ತಿಕರ ನಂಬಿಕೆ. ಇಲ್ಲಿ ಧ್ವಜಸ್ತಂಭ ಬಹಳ ಪ್ರಮುಖವಾದುದು. ದೇವಾಲಯದ ಪ್ರವೇಶವಾದ ಕೂಡಲೇ ಇಲ್ಲಿಂದಲೇ ದೇವಿಗೆ ನಮಸ್ಕಾರ ಮಾಡಬೇಕು. ಧ್ವಜಸ್ತಂಭದ ಪಕ್ಕ ರಾವ್ ಕಾಲದ ದೇವಿ ಮತ್ತು ದೇವಿಯ ಮುಂದೆ ಒಂದು ಉದ್ದನೆಯ ಕಲ್ಲು ಹಾಸು ಇದೆ. ಇಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ತಟ್ಟೆಯಲ್ಲಿ ಇಟ್ಟು ಹಚ್ಚುವುದು ಒಂದು ವಿಶೇಷ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಮತ್ತು ಶ್ರೀಚಕ್ರ ಹಾಗೂ ಸಪ್ತಮಾತೃಕಾ ದೇವರುಗಳ ಸಮಕ್ಷಮದಲ್ಲಿ ಈ ದೀಪಾರಾಧನೆ ಮಾಡುವುದರಿಂದ ಭಕ್ತರ ಅಭಿಷ್ಟಗಳು ತಪ್ಪದೆ ನೆರವೇರುತ್ತದೆ ಎಂಬ ಪ್ರತೀತಿ ಇದೆ. ನೋಡ್ತಾ ಇರ್ಬೋದು, ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟು ಹಾಗೆ ದೇವರ ದರ್ಶನ ಮಾಡೋಣ ಅಂತ ಕ್ಯೂ ಅಲ್ಲಿ ನಿಂತಿದ್ದೀವಿ. ಇಲ್ಲಿ ನಿಮಗೆ ಒಂದು ವ್ಯೂ ಅನ್ನ ತೋರಿಸ್ತಾ ಇದ್ದೀನಿ, ದೇವಸ್ಥಾನ ಯಾವ ರೀತಿಯಾಗಿದೆ ಏನು ಅಂತ. ಇನ್ನು ವಿವರಣೆ ಬಾಕಿ ಇದೆ, ಅದನ್ನು ಸಹ ನಿಮ್ಮೊಂದಿಗೆ ತಿಳಿಸ್ಕೊಡ್ತೀನಿ. ಮತ್ತೆ ಈ ದೇವಸ್ಥಾನ ಎಲ್ಲಿ ಬರುತ್ತೆ, ಹೇಗೆ ಹೋಗ್ಬೇಕು ಅಂತಲೂ ಸಹ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ.
ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಉತ್ಸವಗಳು. ಇಲ್ಲಿ ಹಲವಾರು ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಸಿಂಹ ಮಾಸವು ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು, ಇದು ಬಹಳಷ್ಟು ಭಕ್ತರನ್ನು ಆಕರ್ಷಿಸುತ್ತದೆ. ದುರ್ಗಾದೇವಿಯು ಇಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯುತ್ತಾರೆ. ಇಲ್ಲಿ ದುರ್ಗಾಷ್ಟಮಿ ಮತ್ತು ನವರಾತ್ರಿ ಪ್ರಮುಖ ಹಬ್ಬಗಳಾಗಿವೆ. ಈ ದೇವಾಲಯದ ಇತರ ಹಬ್ಬಗಳು ದೀಪಾವಳಿ ಮತ್ತು ಯುಗಾದಿ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡುವುದರಿಂದ ನಿಮಗೆ ಆಗುವ ಪ್ರಯೋಜನಗಳೆಂದರೆ, ಇದು ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿಯ 9 ಅವತಾರಗಳ ಶಿಖರವಾಗಿರುವುದರಿಂದ ಈ ಸ್ಥಳವು ಅತ್ಯಂತ ಅತೀಂದ್ರಿಯವಾಗಿದೆ. ಭಕ್ತನ ವರವು ದೊರೆಯುತ್ತದೆ. ಅದು ಜೀವನದ ಎಲ್ಲ ಪ್ರತಿಕೂಲಗಳಿಂದ ರಕ್ಷಿಸುತ್ತದೆ. ಸಂತತಿಗಾಗಿ ಅಥವಾ ಮದುವೆಯ ಗಂಟೆಗಳಿಗಾಗಿ ಕಾಯುತ್ತಿರುವ ಜನರು ಈ ದೇವಾಲಯದಲ್ಲಿ ತಮ್ಮ ವಿನಂತಿಯನ್ನು ಸಲ್ಲಿಸುತ್ತಾರೆ. ಕಲೆ ಮತ್ತು ವಿಜ್ಞಾನ ಕ್ಷೇತ್ರಗಳಲ್ಲಿ ಮುಂದುವರಿಯಲು ಬಯಸುವ ಜನರಿಗೆ ವಿಶೇಷ ಪೂಜೆಯನ್ನು ನಡೆಸಲಾಗುತ್ತದೆ. ದುರ್ಗಾದೇವಿಯು ಎಲ್ಲ ಸವಾಲುಗಳಿಂದ ರಕ್ಷಿಸುವ ತಾಯತದಂತೆ ಇರುತ್ತಾಳೆ. ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಾಲಯದ ವಾಸ್ತುಶಿಲ್ಪ. ಭವ್ಯವಾದ ದೇವಾಲಯದ ಗೋಪುರವು 108 ಅಡಿ ಎತ್ತರವಾಗಿದೆ. ಈ ದೇವಾಲಯವು ದುರ್ಗಾದೇವಿಯ 9ಕ್ಕೂ ಹೆಚ್ಚು ವಿಭಿನ್ನ ಅವತಾರಗಳನ್ನು ಸಹ ಹೊಂದಿದೆ. ದೇವಾಲಯಗಳ ಗುಂಪಿನಂತೆ ಗಣೇಶ, ಕೃಷ್ಣ, ಮುರುಘ ಮತ್ತು ನರಸಿಂಹ ದೇವರಿಗೆ ಇತರ ದೇವಾಲಯಗಳಿವೆ. ಈ ದೇವಾಲಯದಲ್ಲಿ ನವಗ್ರಹವನ್ನು ಸಹ ಸ್ಥಾಪಿಸಲಾಗಿದೆ. ಕಾಳಿಕಾ ದೇವಿಯ ದರ್ಶನ ಚೆನ್ನಾಗಾಯಿತು. ದರ್ಶನ ಮಾಡಿಕೊಂಡು ಹಾಗೆ ಹೋಗುವಾಗ ಈ ರೀತಿಯಾಗಿ ಒಂದು ಬೋರ್ಡ್ ಕಾಣಿಸ್ತು, ಬ್ರಹ್ಮರಥೋತ್ಸವ ಅಂತ. ಇಲ್ಲಿ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಬ್ರಹ್ಮರಥೋತ್ಸವವನ್ನ. ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲಾ ದೇವರುಗಳು ಸಹ ಹೇಳಿದ ಹಾಗೆ ಎಲ್ಲಾ ರೀತಿಯ ದೇವರುಗಳು ಸಹ ಇದೆ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪರಿಚಯ ಮಾಡಿಕೊಡ್ಬೇಕು ಅಂತಂದ್ರೆ, ಈ ದೇವಸ್ಥಾನವು ಕಾಳಿಕಾ ದುರ್ಗಾ ದೇವಿಗೆ ಸಮರ್ಪಿತವಾಗಿದೆ. ಈ ದೇವಸ್ಥಾನವು ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿದೆ. ಈ ದೇವಸ್ಥಾನವು ಬೆಂಗಳೂರಿನ ಹಳೆಯ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇದನ್ನು 1988ರಲ್ಲಿ ದುರ್ಗಾದೇವಿಯ ಪರಮಭಕ್ತ ದಿವಂಗತ ಶ್ರೀ ರಾಮು ಶಾಸ್ತ್ರಿಯವರು ನವೀಕರಿಸಿದರು. ಇಲ್ಲಿನ ಪ್ರಮುಖ ಆಕರ್ಷಣೆ ಎಂದರೆ ಈ ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ಇರುವ ದೇವಾಲಯದ ಗೋಪುರ ಅಥವಾ ಗೋಪುರ. ಇದು ಸುಮಾರು 108 ಅಡಿ ಎತ್ತರವಿದೆ. ಇದನ್ನು ಸಾಮಾನ್ಯವಾಗಿ ಶ್ವೇತಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಈ ದೇವಸ್ಥಾನವು ಬೆಂಗಳೂರಿನ ಸಾಂಪ್ರದಾಯಿಕ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಪ್ರಪಂಚದಾದ್ಯಂತ ಭಕ್ತರನ್ನು ಆಕರ್ಷಿಸುತ್ತದೆ. ನೋಡಿ, ತಿಳ್ಕೊಂಡ್ರಲ್ಲ ಎಲ್ಲಿ ಬರುತ್ತೆ ಈ ದೇವಸ್ಥಾನ ಏನು ಅಂತ. ಇನ್ನೂ ಹೆಚ್ಚಿನ ವಿಷಯವನ್ನ ತಿಳಿಸ್ಕೊಡ್ತೀನಿ, ಕೇಳಿ. ದೇವಾಲಯದ ಊಹೆಗಳ ಪ್ರಕಾರ ಅವರು ದುರ್ಗಾದೇವಿಯ 9 ವಿಭಿನ್ನ ಅವತಾರಗಳನ್ನು ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ ಎಂಬುದನ್ನು ನೀವು ನೋಡಬಹುದು. ಭಗವಾನ್ ಮಹಾಗಣಪತಿ, ಭಗವಾನ್ ನರ್ತಕ ಕೃಷ್ಣ, ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಭಗವಾನ್ ನರಸಿಂಹಸ್ವಾಮಿ, ಈ ಎಲ್ಲ ದೇವರಿಗಾಗಿ ಅವರು ದೇವಾಲಯಗಳನ್ನು ಹೊಂದಿದ್ದಾರೆ. ದುರ್ಗಾದೇವಿಗೆ ಅರ್ಪಿಸುವ ವಿವಿಧ ರೀತಿಯ ಪೂಜೆಗಳಿಗಾಗಿ ಹೆಸರುವಾಸಿಯಾಗಿದೆ. ದಸರಾ ಮತ್ತು ಅಷ್ಟಮಿಯಂತಹ ವಿಶೇಷ ದಿನಗಳಲ್ಲಿ ಅವರು ವಿಶೇಷ ಪೂಜೆ ಕೊಡುಗೆಗಳನ್ನು ನಡೆಸುತ್ತಾರೆ.
ನೋಡಿ, ಕೇಳಿಸ್ಕೊಂಡ್ರಲ್ಲ, ಎಷ್ಟು ಹೇಳಿದ್ರು ಸಾಲದು ಈ ದೇವಸ್ಥಾನದ ಬಗ್ಗೆ. ಹೇಳ್ತಾ ಹೋದರೆ ಇನ್ನೂ ಹೇಳ್ಬೋದು, ಅಷ್ಟು ಪ್ರಸಿದ್ಧವಾಗಿದೆ ಈ ದೇವಸ್ಥಾನ. ಯಾರಾದರೂ ನೋಡಿದ್ದೀರಾ ದೇವಸ್ಥಾನವನ್ನು? ಹೋಗಿದ್ದೀರಾ? ಹೋಗಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹೇಗಿದೆ, ನಿಮ್ಗೆ ಇಷ್ಟ ಆಯಿತಾ ಈ ದೇವಸ್ಥಾನ ಅಂತ. ನಾವು ಸಹ ಹೋಗಿದ್ವಿ. ಹೇಗೆ ಹೋಗಬೇಕು, ಏನು ಬಸ್ ರೂಟ್ ಎಲ್ಲ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಯಕ್ಷಿಣಿ ದೇವಿ ಇದ್ದಾರೆ. ಇಲ್ಲಿ ನೀವು ಒಂದು ಚೀಟಿಯಲ್ಲಿ ನಿಮ್ಗೆ ಏನಾದರೂ ಕೆಲಸ ಆಗಬೇಕು ಅಂತ ಬರೆದ್ಬಿಟ್ಟು ಈ ರೀತಿಯಾಗಿ ಕಟ್ಟಿದ್ರೆ ಅಲ್ಲಿ ಕೆಲಸ ಆಗುತ್ತೆ ಅಂತ ನಂಬ್ತಾರೆ. ನಂತರ ಅದಾದಮೇಲೆ ಅಲ್ಲಿ ದೇವರಿಗೆ ಕೈ ಮುಕ್ಕೊಂಡು ಚೀಟಿಯನ್ನೆಲ್ಲ ಕಟ್ತಾ ಇದ್ರು, ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಅದಾದಮೇಲೆ ಮುಂದೆಯಿಂದನೂ ಸಹ ದೇವರಿಗೆ ಕೈ ಮುಕ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ಒಂದು ವ್ಯೂವನ್ನು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ. ಮನಸ್ಸಿಗೆ ತುಂಬ ಅಂದರೆ ತುಂಬಾ ಖುಷಿ ಅನಿಸುತ್ತೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಂತರ ಇಲ್ಲಿ ಒಂದು ದೇವರ ಗುಡಿ ಇತ್ತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ಬೋರ್ಡನ್ನು ಸಹ ಹಾಕಿದ್ದಾರೆ, don't touch ಅಂತ. ಸೊ ಯಾರು ಟಚ್ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ದೇವರ ಹೆಸರುಗಳನ್ನು ಸಹ ಬರೆದು ಹಾಕಿದ್ದಾರೆ. ನೋಡ್ತಾ ಇರ್ಬೋದು ದೇವರನ್ನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾಲ್ಕು ಕಡೆಯಿಂದ ನಿಮಗೆ ದೇವರು ಕಾಣಿಸುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಆರ್ಕಿಟೆಕ್ಚರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಡೋರ್ಸ್ ಎಲ್ಲ ಅಂತ. ನಮಗಂತೂ ತುಂಬ ಇಷ್ಟ ಆಯಿತು. ದೇವರ ದರ್ಶನ ಚೆನ್ನಾಗಾಯಿತು. ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಥರ ನಿಮಗೆ ಶಾಪಿಂಗ್ ಮಾಡ್ಕೋಬೋದು. ಶಾಪಿಂಗ್ ಇಂಟ್ರೆಸ್ಟ್ ಇರೋರು ಇಲ್ಲಿ ಈ ರೀತಿಯಾಗಿ ಎಷ್ಟು ವೆರೈಟಿ ಇರುತ್ತೆ, ಶಾಪಿಂಗ್ ಮಾಡ್ಕೋಬೋದು. ವೆರೈಟಿಯಾದ ಬುಕ್ಸ್ ಇರುತ್ತೆ, ಮತ್ತು ವಿಗ್ರಹಗಳಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಪರ್ಚೇಸ್ ಮಾಡ್ಬೋದು. ನೋಡಿ, ಆವಾಗಲೇ ಹೇಳಿದ್ನಲ್ಲ ದೀಪನೆಲ್ಲ ಹಚ್ತಾರೆ ಅಂತ. ಸೊ ಇಲ್ಲಿ ಹಚ್ಚಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಹೊರಗಡೆ ಬಂದಮೇಲೆ ಕೆಲವೊಂದು ಫೋಟೋಗಳು, ರಂಗೋಲಿಗಳು, ಮಕ್ಕಳಿಗೆ ಬೇಕಾದಂಥ ಆಟ ಸಾಮಾನುಗಳು, ಕೀ ಬಂಚ್ಗಳು, ಎಲ್ಲ ರೀತಿಯ ವೆರೈಟಿಗಳಿತ್ತು. ಇನ್ನು ನಮ್ಮ ಚಾನಲ್ನಲ್ಲಿ ಸುಮಾರು ವೆರೈಟಿಯಾದಂಥ ಕುಕ್ಕಿಂಗ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ಚಾನಲ್ನಲ್ಲಿ ಕುಕ್ಕಿಂಗ್ ವಿಡಿಯೋಗಳಲ್ಲದೆ ತುಂಬ ತುಂಬ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ನೋಡ್ತಾ ಇರ್ಬೋದು, ಇಲ್ಲಿ ಹೊರಗಡೆ ವ್ಯೂ ತೋರಿಸ್ತಾ ಇದ್ದೀನಿ ದೇವಸ್ಥಾನದ್ದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ದೇವಸ್ಥಾನದ ಒಳಗಡೆ ಯಾವ ರೀತಿಯಾಗಿ ಬಟ್ಟೆ ಹಾಕೊಂಡು ಬಂದರೆ ನಿಮಗೆ ಎಂಟ್ರಿ ಇದೆ ಅಂತ ಇಲ್ಲಿ ಬೋರ್ಡನ್ನು ಸಹ ಹಾಕಿದ್ದಾರೆ. ನೀವು ಜೀನ್ಸು, ಶಾರ್ಟ್ ಫ್ರಾಕ್ ಎಲ್ಲ ಹಾಕೊಂಡು ಬಂದರೆ ನಿಮಗೆ ದೇವಸ್ಥಾನಕ್ಕೆ ಎಂಟ್ರಿ ಕೊಡೋದಿಲ್ಲ.
ನೋಡಿ, ಇದು ಹೊರಗಡೆಯಿಂದ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಂತರ ಇಲ್ಲಿ ನಿಮಗೆ ಶಾಪಿಂಗ್ ಸಹ ಮಾಡ್ಬೋದು. ತರಕಾರಿ, ಹಣ್ಣು, ಅವರೆಕಾಳು ಮತ್ತು ಪ್ರತಿಯೊಂದು ಡೆಕೋರೇಷನ್ ಐಟಮ್ ಎಲ್ಲನೂ ಸಹ ನಿಮಗೆ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಹೋದರೆ ದೇವಸ್ಥಾನಕ್ಕೆ ಒಂದು ಸಪ್ರೇಟ್ ಬ್ಯಾಗನ್ನು ಕ್ಯಾರಿ ಮಾಡ್ಕೊಂಡು ಹೋಗಿ. ಬೇಕಂದರೆ ನೀವು ಫ್ರೆಶ್ ಆಗಿ ತರಕಾರಿಗಳನ್ನು ಸಹ ತಗೊಂಡು ಬರ್ಬೋದು. ನಾವು ಸಹ ಕೆಲವು ತರಕಾರಿಗಳನ್ನು ತಗೊಂಡ್ವಿ, ಚೆನ್ನಾಗಿತ್ತು ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಒಂಥರ ಜಾತ್ರೆ ಥರ ಅನಿಸುತ್ತೆ ಅಲ್ಲಿ ಅಕ್ಕಪಕ್ಕ ಎಲ್ಲ ಈ ರೀತಿಯಾಗಿ ಆಟಿಕೆಗಳನ್ನೆಲ್ಲ ನೋಡಿದಾಗ. ನೋಡಿ, ಇಲ್ಲಿ ಬಸವಣ್ಣನೂ ಸಹ ಸಿಕ್ತು. ನಾವು ಹೋಗುವಾಗ ಎಲ್ಲರೂ ಬಸವಣ್ಣನನ್ನ ಕೈ ಮುಕ್ಕೊಂಡು ಹೋದ್ವಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಬಸವಣ್ಣ. ನಾನು ಹೇಳಿದ್ನಲ್ಲ ನಿಮಗೆ, ತರಕಾರಿಗಳೆಲ್ಲ ನೋಡಿ ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಎಲ್ಲ ಫ್ರೆಶ್ ಆಗಿರುತ್ತೆ ನಿಮಗೆ ತರಕಾರಿ. ನೀವೇನಾದರೂ ಬಸ್ಸಲ್ಲಿ ಹೋದರೆ, ನಿಮಗೆ ವಿದ್ಯಾರಣ್ಯಪುರಕ್ಕೆ ಹೋಗೋ ಬಸ್ ಹತ್ತಿದ್ರೆ ನೀವು ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸ್ಟಾಪ್ ಕೇಳಿದ್ರೆ ಬಸ್ನಲ್ಲಿ ಸ್ಟಾಪ್ ಕೊಡ್ತಾರೆ ನಿಮಗೆ. ಅಲ್ಲಿ ಪಕ್ಕದಲ್ಲೇ ಆರ್ಚ್ ಇರುತ್ತೆ. ಆ ಆರ್ಚ್ ಒಳಗಡೆ ಸ್ಟ್ರೈಟಾಗಿ ಬಂದರೆ ನಿಮಗೆ ದೇವಸ್ಥಾನ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ, ಹೋಗಿ. ಅಲ್ಲೇ ಸ್ಟಾಪ್ ಕೊಡ್ತಾರೆ ನಿಮಗೆ ಎಲ್ಲ ಬಸ್ಗಳನ್ನು ಹೋದರೆ. ಸೊ ತುಂಬ ಈಸಿಯಾಗಿ ಹೋಗಿ ಬರ್ಬೋದು. ವಿದ್ಯಾರಣ್ಯಪುರಕ್ಕೆ ನೀವು ಬಸ್ ಹತ್ತಬೇಕು. ಮೆಜೆಸ್ಟಿಕ್ಕಿಂದನಾದ್ರು ಹೋಗ್ಬೋದು, ಇಲ್ಲ ನೀವು ರಾಜಾಜಿನಗರ ಅಥವಾ ಜಯನಗರ ಇದ್ದರೆ, ಸೊ ಹಾಗಾಗಿ ಅಲ್ಲಿನ ರೂಟ್ ಕನ್ವೀನಿಯೆಂಟ್ ನೋಡಿಕೊಂಡು ನೀವು ಬಸ್ಗಳನ್ನು ಹತ್ತಬೇಕಾಗುತ್ತೆ. ಇಲ್ಲ ನೀವು ಬೇಕಾದರೆ ಕ್ಯಾಬ್ ಮಾಡಿಕೊಂಡು ಸಹ ಬರ್ಬೋದು. ಇಲ್ಲ ನಿಮ್ಮ ಓನ್ ವೆಹಿಕಲ್ ಇದೆ, ಓನ್ ವೆಹಿಕಲ್ಲು ಸಹ ಹೋಗ್ಬೋದು. ನೋಡ್ತಾ ಇರಬಹುದು, ಇಲ್ಲಿ ಬಟ್ಟೆ ಅಂಗಡಿಗಳನ್ನು ಸಹ ಇಟ್ಟಿದ್ದಾರೆ. ಅದಲ್ಲದೆ ಜ್ಯೂಸ್ ಅಂಗಡಿಗಳು, ಈ ರೀತಿಯಾಗಿ ಸ್ನ್ಯಾಕ್ಸ್ ಅಂಗಡಿಗಳು ಸಹ ಅಕ್ಕಪಕ್ಕದಲ್ಲಿ ಇತ್ತು. ನೀವು ಬೇಕಾದರೆ ಹಾಗೆ ಬರ್ತಾ ಸುಸ್ತಾಗಿದೆ, ಜ್ಯೂಸನ್ನು ಸಹ ಕುಟ್ಕೊಂಡು ಬರಬಹುದು. ನೋಡ್ತಾ ಇರ್ಬೋದು, ನಾವು ಹೋಗಿದಾಗ ಅವರೆಕಾಳು ಸೀಸನ್ ಅವರೆಕಾಳು ಸಹ ಚೆನ್ನಾಗಿ ಸಿಗ್ತಾ ಇತ್ತು. ಈ ದೇವಸ್ಥಾನ ನಿಮಗೆ ಬೆಳಿಗ್ಗೆ 4 ಗಂಟೆಗೆ ತೆಗೆಯುತ್ತೆ. ಮತ್ತು ಸುಪ್ರಭಾತ ಸೇವೆ 4ರಿಂದ 4:30ವರೆಗೂ ಇರುತ್ತೆ. ಅದಾದಮೇಲೆ ಸರ್ವದರ್ಶನ ಗಂಟೆ 5 ಗಂಟೆಯಿಂದ 12 ಗಂಟೆವರೆಗೂ ಇರುತ್ತೆ. ಮತ್ತು ದೇವಾಲಯ ನಿಮಗೆ 12ರಿಂದ 3 ಗಂಟೆವರೆಗೂ ಮುಚ್ಚಿರುತ್ತೆ. ನಂತರ 3 ಗಂಟೆಗೆ ಓಪನ್ ಆಗುತ್ತೆ. ಅದಾದಮೇಲೆ 3ರಿಂದ 6 ಗಂಟೆವರೆಗೂ ನಿಮಗೆ ಸರ್ವದರ್ಶನ ಸಿಗುತ್ತೆ. ಮತ್ತು 6:30ರಿಂದ 9 ಗಂಟೆವರೆಗೂ ಸಹ ನಿಮಗೆ ದರ್ಶನ ಸಿಗುತ್ತೆ.
ಅದಾದಮೇಲೆ 9 ಗಂಟೆಗೆ ಏಕತ್ವ ಸೇವೆ ಇರುತ್ತದೆ. ನಂತರ 9:30ಗೆ ದೇವಾಲಯನ ಕ್ಲೋಸ್ ಮಾಡಲಾಗುತ್ತದೆ. ನೋಡಿದ್ರಲ್ಲ ದೇವಾಲಯದ ಬಗ್ಗೆ ಎಷ್ಟು ರೀತಿಯಾಗಿ ವ್ಯವಸ್ಥೆಗಳಿದೆ ಅಂತ ನೋಡ್ತಾ ಇರ್ಬೋದು. ಇಲ್ಲ ಅದಾದಮೇಲೆ ನಾವು ಆನ್ the bus ಹತ್ತೋಣ ಅಂತ ಹೋಗ್ತಾ ಇದ್ವಿ. ಈ ರೀತಿಯಾಗಿ ನಿಮಗೆ ಲಾಸ್ಟ್ನಲ್ಲಿ ಈ ರೀತಿಯಾಗಿ ನಿಮಗೆ ಬಸ್ ಸ್ಟಾಪಿಂದ ಹಿಡಿದು ಬಸ್ವರೆಗೂ ನಿಮಗೆ ಈ ರೀತಿಯಾಗಿ ಎಲ್ಲ ತರಕಾರಿಗಳು ಸಿಗುತ್ತೆ. ನಂತರ ಅಲ್ಲಿಂದ ನಾವು ಬಸ್ಸನ್ನು ಹತ್ಕೊಂಡು ಹೋದ್ವಿ. ನೋಡಿ, ಬಸ್ಸನ್ನು ಹತ್ಕೊಂಡು ಹೋಗುವಾಗ ನಿಮಗೆ ಸೈಡ್ ವ್ಯೂವನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅಂತ. ನಂತರ ನಾವು ಅಲ್ಲಿಂದ ನಮ್ಮ ಮನೆಗೆ ಬಂದ್ವಿ. ಇವತ್ತು ಈ ರೀತಿಯಾಗಿ ನಾವು ದೇವಿಯ ದರ್ಶನವನ್ನು ಮಾಡಿದ್ವಿ. ಇಷ್ಟ ಆಗಿದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. Thank you.